2 ತಿಂಗಳ ಬಳಿಕ ಮುಖಾಮುಖಿಯಾಗಿದ್ದಾರೆ ದರ್ಶನ್ ಹಾಗೆ pavithra Gowda. 81 ದಿನಗಳ ಬಳಿಕ ದರ್ಶನ್ pavithra Gowda ಮುಖಾಮುಖಿ ಆಗಿರುವಂಥದ್ದು. ಜಾಮೀನು ರದ್ದಾದ ಬಳಿಕ ಮೊದಲ ಬಾರಿ ಭೇಟಿಯಾಗಿದ್ದಾರೆ. ಕೋರ್ಟ್ ಆವರಣದಲ್ಲಿ ದರ್ಶನ್ ನೋಡೋದಕ್ಕೆ ಜನ ಕಿಕ್ಕಿರಿದು ಆವರಿಸಿದ್ದಾರೆ. ಕೋರ್ಟ್ ಆವರಣದಲ್ಲಿ ಫ್ಯಾನ್ಸ್ಗಳು ಜಮಾವಣೆ ಆಗಿರುವಂಥದ್ದು ದಾಸನನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಕೋರ್ಟ್ ಆವರಣದಲ್ಲಿ ದಾಸನ ಫ್ಯಾನ್ಸ್ ಆಗಮಿಸಿದ್ದಾರೆ ದಾಸನನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಒಂದ್ ಕಡೆ 81 ದಿನಗಳ ಬಳಿಕ ದರ್ಶನ್ ಹಾಗೆ pavithra Gowda ಮುಖಾಮುಖಿಯಾಗಿರುವಂಥದ್ದು. ಜಾಮೀನು ರದ್ದಾದ ಬಳಿಕ ಮೊದಲ ಬಾರಿ ಭೇಟಿಯಾಗಿದ್ದಾರೆ. ಕಣ್ ಸನ್ನೆಯಲ್ಲೇ ದರ್ಶನ್ ಪವಿತ್ರ ಗೌಡರನ್ನ ಬಾ ಅಂತ ಕರೆದಿದ್ದಾರಂತೆ. ಅಂದ್ರೆ ಏನೋ ಸೂಚನೆ ಕೊಟ್ಟಿದ್ದಾರೆ, ನಾನಿದ್ದೀನಿ ಅನ್ನುವಂತಹ ಸೂಚನೆನೋ ಏನೋ ಗೊತ್ತಿಲ್ಲ, ಕಣ್ ಸನ್ನೆ ಮಾಡಿದ್ದಾರೆ. ಲಾಸ್ಟ್ ಟೈಮು ಒಂದು ಬೆನ್ನು ತಟ್ಟಿ ಭರವಸೆ ಕೊಟ್ಟಿದ್ರು, ಶೇಕ್ ಹ್ಯಾಂಡ್ ಮಾಡಿದ್ರು. Pavithra Gowda ತಲೆ ಮೇಲೆ ಕೈ ಇಟ್ಟಿದ್ರು. ಸೊ ಇದೀಗ ಕಣ್ಸನ್ನೆ ಮಾಡಿದಾರಂತೆ ದೂರದಿಂದಾನೆ ಮುಖಾಮುಖಿಯಾದಂತಹ ಸಂದರ್ಭದಲ್ಲಿ. 81 ದಿನಗಳ ಬಳಿಕ ಸುಪ್ಪ ಸುಪ್ಪಿ ಇಬ್ಬರು ಕೂಡ ಮುಖಾಮುಖಿಯಾಗಿರುವಂಥದ್ದು. ಕೋರ್ಟ್ ಆವರಣದಲ್ಲಿ ದರ್ಶನ್ ನೋಡೋದಕ್ಕೆ ಜನ ಕಿಕ್ಕಿರಿದು ಆವರಿಸಿದ್ದಾರೆ, ಬಂದಿದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತ್ ಭದ್ರತೆಯಲ್ಲಿನೇ ದಾಸನನ್ನ ಕರೆತರಲಾಗಿತ್ತು. ಇದೀಗ ಪೊಲೀಸ್ ಬಂದೋಬಸ್ತಲ್ಲೇನೆ ಪವಿತ್ರ ಗೌಡರನ್ನು ಕೂಡ ಕರೆತರಲಾಗಿತ್ತು. ಆರೋಪಿಗಳ ಕರೆದೊಯ್ದು ಕಾಮಾಕ್ಷಿಪಾಳ್ಯ ಪೊಲೀಸರು ಎಲ್ಲ ಆರೋಪಿಗಳನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಎಲ್ಲ ಆರೋಪಿಗಳು ಕೂಡ ತೆರಳಲಿದ್ದಾರೆ. ದರ್ಶನ್, Pavithra Gowda ಸೇರಿ ಎಲ್ಲ ಆರೋಪಿಗಳು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾಪಸ್ ಪರಪ್ಪನ ಅಗ್ರಹಾರಕ್ಕೆ ತೆರಳಲಿದ್ದಾರೆ. ದರ್ಶನ್, Pavithra Gowda ಸೇರಿ ಎಲ್ಲ ಆರೋಪಿಗಳನ್ನ ಕರೆದೊಯ್ದು ಕಾಮಾಕ್ಷಿಪಾಳ್ಯ ಪೊಲೀಸರು ಕರೆದು ಹೋಗ್ತಾ ಇದ್ದಾರೆ, ಕರೆದುಕೊಂಡು ಹೋಗ್ತಿದ್ದಾರೆ. ಈಗ ಆಲ್ರೆಡಿ ಪರಪ್ಪನ ಅಗ್ರಹಾರಕ್ಕೆ ತೆರಳಲಿದ್ದಾರೆ ಎಲ್ಲ ಆರೋಪಿಗಳು ಕೂಡ.
ಸೊ ಕೋರ್ಟ್ನಲ್ಲಿ ಭಾರಿ ಜನದಟ್ಟಣೆ ಕೂಡ ಇರುತ್ತೆ. ಕೋರ್ಟ್ ಹಾಲ್ನಲ್ಲಿ ಜನದಟ್ಟಣೆ ಜಾಸ್ತಿ ಆಗಿರೋದ್ರಿಂದ ಸೊ ನವೆಂಬರ್ 10ಕ್ಕೆ ವಿಚಾರಣೆ ಕೂಡ ಮುಂದೂಡಿಕೆ ಮಾಡಲಾಗಿದೆ. ದೋಷಾರೋಪ ನಿಗದಿ ಹಿನ್ನೆಲೆ 17 ಜನ ಆರೋಪಿಗಳು ಸೇರಿ ಹಾಜರಾಗಿರ್ತಾರೆ. ನ್ಯಾಯಾಧೀಶರು ಆರೋಪಗಳನ್ನು ಓದಿ ಹೇಳಿದ್ರು ಕೂಡ ಒಪ್ಪಿಕೊಂಡ್ರೆ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು, ನಿರಾಕರಿಸಿದ್ದಾರೆ. ಮುಂದಿನ ವಾದ ಪ್ರತಿವಾದ ಏನು ನಡೆಯುತ್ತೆ ಕಾದು ನೋಡಬೇಕು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದೋಷಾರೋಪ ನಿಗದಿ ಹಿನ್ನೆಲೆ ದರ್ಶನ್ ತೂಗುದೀಪ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಇದೀಗ ದೋಷಾರೋಪ ಪ್ರಕ್ರಿಯೆ ಅಂತ್ಯಗೊಂಡಿದ್ದು ವಾಪಸ್ ಇನ್ನೇನು ಕೆಲವೇ ಹೊತ್ತಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಅಗ್ರಹಾರಕ್ಕೆ ಸೇರಿಸಲಿದ್ದಾರೆ ಪೊಲೀಸರು. ಕಾಮಾಕ್ಷಿಪಾಳ್ಯ ಪೊಲೀಸರ ವಶದಲ್ಲಿ ಎಲ್ಲ ಆರೋಪಿಗಳು ಕೂಡ ಇದ್ದಾರೆ. 79 ದಿನಗಳ ಬಳಿಕ ಜೈಲಿನಿಂದ ನ್ಯಾಯಾಲಯದ ವಿಚಾರಣೆಗೆ ಹೊರಬಂದಿರ್ತಾರೆ ನಟ ದರ್ಶನ್ ಹಾಗೆ pavithra gowda. 3 ತಿಂಗಳ ಬಳಿಕ ಮುಖಾಮುಖಿ ಭೇಟಿಯಾಗಿದ್ದಾರೆ. ಸೊ ಕೆಲವೇ ಕ್ಷಣಗಳಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಜೈಲಿಗೆ ಶಿಫ್ಟ್ ಮಾಡಲಾಗತ್ತೆ. ದರ್ಶನ್, pavithra gowda ಸೇರಿ ಎಲ್ಲ ಆರೋಪಿಗಳನ್ನು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜೈಲಿಗೆ ಶಿಫ್ಟ್ ಮಾಡಲಾಗತ್ತೆ. ಆರೋಪಿಗಳನ್ನು ಕಾಮಾಕ್ಷಿಪಾಳ್ಯ ಪೊಲೀಸರು ಈಗ ಆಲ್ರೆಡಿ ಕರ್ತ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇರುವಂತಹ ದೃಶ್ಯಗಳು. ಸೊ ದರ್ಶನ್, pavithra gowda ಇಬ್ಬರು ಕೂಡ 3 ತಿಂಗಳ ಬಳಿಕ ಮುಖಾಮುಖಿಯಾಗಿರುವಂಥದ್ದು.
ಸೊ ಇದೀಗ ಆರೋಪಿಗಳೆಲ್ಲರೂ ಕೂಡ ಕಾಮಾಕ್ಷಿ ಪಾಳ್ಯ ಪೊಲೀಸರ ವಶದಲ್ಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲನ್ನ ತಲುಪಲಿದ್ದಾರೆ. 3 ತಿಂಗಳ ಬಳಿಕ ದರ್ಶನ್ ಹಾಗೆ pavithra gowda ವಿಚಾರಣೆಗೆ ಹಾಜರಾಗಿರುವಂಥದ್ದು, ಮುಖಾಮುಖಿಯಾಗಿರುವಂಥದ್ದು ಇಬ್ಬರು ಕೂಡ. ಬೇಲ್ ರದ್ದಾದ ಬಳಿಕ ಮೊದಲ ಬಾರಿಗೆ. ಸೊ ಈ ಹಿಂದೆ ದರ್ಶನ್ ತಮ್ಮ ಅಳಲನ್ನು ತೋಡ್ಕೊಂಡಿರ್ತಾರೆ. ಅಂದರೆ ಬೇಲ್ ರದ್ದಾಗೋಕ್ಕಿಂತ ಮೊದಲು ಯಾವೆಲ್ಲ ಕಾರಣಕ್ಕೆ ತಮಗೆ ಬೇಲ್ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಎರಡನೇ ಬಾರಿ ಅರ್ಜಿಯನ್ನು ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಶೂಟಿಂಗ್ ರೀಸನ್ಸನ್ನು ಕೊಟ್ಟಾಗಿರ್ಬೋದು, ಹಾಗೆ ನನ್ನ ನಂಬಿಕೊಂಡು ಸಾಕಷ್ಟು ಜನ ಪ್ರೊಡ್ಯೂಸರ್ಸ್ ಸಿನಿಮಾಗಳಿಗೆ ಹಣವನ್ನು ಹೂಡಿಕೆ ಮಾಡಿದ್ದಾರೆ ಅನ್ನುವಂತಹ ರೀಸನ್ಸನ್ನು ಕೊಟ್ಟಾಗಿರ್ಬೋದು, ಬೆನ್ನು ನೋವಿನ ಕಾರಣವನ್ನು ಕೊಟ್ಟು ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿ ಹೀಗೆ ನಾನಾ ರೀತಿಯ ಕಾರಣಗಳನ್ನು ಕೊಟ್ಟು ಬೇಲ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಆದರೂ ಕೂಡ ಆಗಲಿಲ್ಲ. ಮೊದಲನೇ ಬಾರಿ ಬೇಲ್ ಸಿಕ್ಕಂತಹ ಸಂದರ್ಭದಲ್ಲಿ ಆದಂತಹ ಸಮಸ್ಯೆಗಳು, ನಡೆದುಕೊಂಡಂತಹ ರೀತಿ ಎಲ್ಲವನ್ನೂ ಕೂಡ ಪರಿಗಣಿಸಿ ಬೇಲ್ ರದ್ದಾಯ್ತೇನೋ ಭವಿಷ್ಯ ಗೊತ್ತಿಲ್ಲ. ಕೋರ್ಟ್ ಕಲಾಪ ವೀಕ್ಷಿಸಿದ್ದಾರೆ ರೇಣುಕಾಸ್ವಾಮಿ ಕುಟುಂಬಸ್ಥರೆಲ್ಲರೂ ಕೂಡ. ಲಭ್ಯವಾಗ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್. ಪ್ರತಿಕ್ರಿಯೆ ನೀಡೋದಕ್ಕೆ ರೇಣುಕಾಸ್ವಾಮಿ ಕುಟುಂಬದವರು ನಕಾರ ತೋರಿಸ್ತಾ ಇದ್ದಾರೆ. ವಕೀಲರೊಂದಿಗೆ ಚರ್ಚಿಸೋದಾಗಿ ಹೇಳ್ತಾ ಇದ್ದಾರೆ ಕುಟುಂಬಸ್ಥರು. ಸೊ ಏನು ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ. ಕೋರ್ಟ್ ಕಲಾಪವನ್ನ ವೀಕ್ಷಿಸಿದ್ದಾರೆ ಕೋರ್ಟ್ಗೆ ಬಂದಿದ್ದ ರೇಣುಕಾಸ್ವಾಮಿ ಕುಟುಂಬಸ್ಥರು. ಏನು ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ, ವಕೀಲರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮನೆ ಊಟ ಪರಿಶೀಲಿಸಿ ಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಕೊಟ್ಟಿದೆ. ಜೈಲಿಗೆ ಹೋಗೋಕೆ ತಡವಾಗುವ ಹಿನ್ನೆಲೆ ಮನೆ ಊಟ ಮಾಡೋದಕ್ಕೆ ಅವಕಾಶವನ್ನ ಕೇಳಿದ್ದಾರೆ ದರ್ಶನ್ ಪರ ವಕೀಲರು. ದರ್ಶನ್ಗಾಗಿ ಮನೆ ಊಟವನ್ನ ತಂದಿದ್ದಾರೆ ಕುಟುಂಬಸ್ಥರು. ಮನೆ ಊಟ ಪರಿಶೀಲಿಸಿ ಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟ್ ಸೂಚನೆಯನ್ನ ನೀಡಿರುವಂಥದ್ದು. ಮನೆ ಊಟ ಮಾಡೋದಕ್ಕೆ ದರ್ಶನ್ ಪರ ವಕೀಲರು ಅವಕಾಶವನ್ನ ಕೇಳಿದಾರಂತೆ. ದರ್ಶನ್ಗಾಗಿ ಮನೆ ಊಟವನ್ನ ಸಿದ್ಧಪಡಿಸಿಕೊಂಡು ತಂದಿದ್ದಾರೆ ದರ್ಶನ್ ಮನೆಯವರು. ಸೊ ಊಟವನ್ನ ಪರಿಶೀಲನೆ ಮಾಡಿಬಿಟ್ಟು ಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಜೈಲಿಗೆ ಹೋಗೋಕೆ ತಡವಾಗುವಂತಹ ಹಿನ್ನೆಲೆ ಮನೆ ಊಟ ಮಾಡಬಹುದಾ ಅಂತ ಹೇಳ್ಬಿಟ್ಟು ದರ್ಶನ್ ಪರ ವಕೀಲರು ಅವಕಾಶವನ್ನ ಕೇಳಿರ್ತಾರೆ. ಸೊ ಪರಿಶೀಲನೆ ಮಾಡಿ ಮನೆ ಊಟವನ್ನ ಕೊಡಿ ಅಂತ ಹೇಳ್ಬಿಟ್ಟು ವಕೀಲರು ಸೂಚನೆಯನ್ನ ಕೊಟ್ಟಿರುವಂಥದ್ದು. ಜೈಲಿಗೆ ಹೋಗೋಕೆ ತಡವಾಗೋ ಹಿನ್ನೆಲೆ ಮನೆ ಊಟ ಮಾಡೋದಕ್ಕೆ ದರ್ಶನ್ಗೆ ಅವಕಾಶ ದೊರಕಿದೆ. ದರ್ಶನ್ಗಾಗಿ ದರ್ಶನ್ ಮನೆಯವರು ಮನೆಯೂಟವನ್ನ ತಂದಿದ್ದಾರೆ. ಪರಿಶೀಲನೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೋರ್ಟ್ ಹೇಳಿರುವಂಥದ್ದು. ಹಿಂದೆ ಬೇಲ್ ರದ್ದಾಗಿ ಜೈಲ್ಗೆ ಹೋದಂತಹ ಸಂದರ್ಭದಲ್ಲಿ ದರ್ಶನ್ ಒಂದು ದಿನ ತಿಂಡಿನೂ ಕೂಡ ತಿಂದಿರಲಿಲ್ಲ, ಊಟ ತಿಂಡಿ ಏನೂ ಮಾಡಿರಲಿಲ್ಲ. ತಿರ್ಗಾ ದಿನ ಬೆಳಗ್ಗೆ